ಪ್ರಿಯ ಅಡುಗೆ ಮನೆಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಫ್ಯಾಷನ್ ಫ್ರೂಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಯಾರಿಗೂ ಅಷ್ಟೊಂದು ಗೊತ್ತಿರಲ್ಲ. ಇದು ಒಂದೇ ಒಂದು ಬೀಜದಿಂದ ಬಳ್ಳಿ ಥರ ಬೆಳ್ಕೊಳ್ಳುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಇದು ಗ್ರೀನ್ ಕಲರ್ ಇರುತ್ತೆ. ಗ್ರೀನ್ ಕಲರ್ ಇದ್ದಾಗ ಕಿತ್ತಿ ಮಡಗಿದ್ರೆ ಒಂದು ವಾರಕ್ಕೆ ಈ ಥರ ಯೆಲ್ಲೋ ಕಲರ್ ಆಗುತ್ತೆ. ಮಲಬದ್ಧತೆಗೆ ತುಂಬ ಒಳ್ಳೆಯದು ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮತ್ತು ಪ್ರೋಟೀನ್ ಜಾಸ್ತಿ ಸಿಗುತ್ತೆ. ಇದು ಎಲ್ಲಿ ಬೇಕಾದರೂ ಅಲ್ಲಿ ಪಾಟಲ್ಲೂ ಬೆಳಿಬೋದು, ಕೆಳಗಡೆ ನೆಲದ ಮೇಲೆ ಹಾಕಿದ್ರೂ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಇದು ಹೆಂಗೆ ಜ್ಯೂಸ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿರಿ. ಇವಾಗ ಇದನ್ನು ಕಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್. ಇದು ಕಟ್ ಮಾಡಿದ್ರೆ ಈ ಥರ ಯೆಲ್ಲೋ ಕಲರ್ ಹಣ್ಣಾಗುತ್ತೆ. ಇವಾಗ ನೋಡಿರಿ, ಈ ಥರ ಸುಮ್ಮನೆ ಹಿಂಗೆ ತೆಗೆದ್ರೆ ಹಣ್ಣುಗಳೆಲ್ಲ ಬಂದ್ಬಿಡುತ್ತೆ. ಇಷ್ಟೇ ನೋಡಿ, ಎಷ್ಟು ಚೆನ್ನಾಗೈತೆ ಒಳಗಡೆ, ಎಷ್ಟು ಬೇಗ ಹಣ್ಣಾಗೈತೆ ನೋಡಿ. ಇವಾಗ ಒಂದೆರಡರಲ್ಲಿ 4 ಜನ ಅಷ್ಟು ಜ್ಯೂಸ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಹಾಕಿದ್ದೀನಿ ನಾನು ಇವಾಗ. ಇದರಲ್ಲಿ ನಾನು ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು 4 ಸ್ಪೂನಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ಶುಗರ್ ಹಾಕ್ಕೊಳ್ಳಿ. ನಾನು 4 ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಫ್ರೆಂಡ್ಸ್, ಈ ಹಣ್ಣು ಬಂದ್ಬಿಟ್ಟು ಹುಳಿ ಇರುತ್ತೆ, ಸ್ವಲ್ಪ ಹುಳಿ ಇರೋದ್ರಿಂದ ನಾವು ಶುಗರ್ ಹಾಕ್ಕೋಬೇಕು, ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಮತ್ತು ಈ ಸಿಪ್ಪೆ ಬಿಸಾಕೋ ಅವಶ್ಯಕತೆ ಇಲ್ಲ, ಇದನ್ನೇ ನಾವು ಚೆನ್ನಾಗಿ ಒಣಗಿಸಿ ಸ್ಕಿನ್ಗೆ ಅಪ್ಲೈ ಮಾಡ್ಕೋಬೋದು. ಸ್ಕಿನ್ ಗ್ಲೋಯಿಂಗ್ ಎಲ್ಲ ಆಗುತ್ತೆ ಮತ್ತು ಸ್ಕಿನ್ ಸಾಫ್ಟ್ ಆಗುತ್ತೆ. ಇವಾಗ ಇದನ್ನು ನೀರು ಹಾಕಿ ರುಬ್ಕೊಳ್ಳೋಣ. ಇವಾಗ ನಾನು 2 ಹಣ್ಣು ಹಾಕಿದ್ದೀನಿ. 2 ಹಣ್ಣಿಗೆ 2 ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ ನೋಡಿರಿ. ಇಷ್ಟು ನೀರು ಹಾಕಿ ನುಣ್ಣಗೆ ರುಬ್ಕೊಬಿಡೋಣ, ಆಮೇಲೆ ನೀರು ಹಾಕೋಣ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಮಿಕ್ಸಿಯಲ್ಲಿ ಈ ಥರ ರುಬ್ಬಿದ್ರೆ ಹಿಂಗಾಗುತ್ತೆ. ಇವಾಗ ನಾನು ಇದಕ್ಕೆ 2 ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ ನೋಡಿ, ಇಷ್ಟು ಸಾಕು. ಇವಾಗ ಸೋಸ್ಕೊಳ್ಳೋಣ, ಸೋಸೋದ್ರಲ್ಲಿ ಸೋಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸೋಸ್ಬಿಟ್ಟು ಹಿಂಗೆ ಲೋಟಕ್ಕೆ ಹಾಕ್ಕೋಬೇಕು. ನೋಡಿ, ಇಷ್ಟೇ ಫ್ಯಾಷನ್ ಫ್ರೂಟ್ಸು ರೆಡಿ ಆಯಿತು. ನೀವು ಒಂದ್ಸರಿ ಮನೆ ಮಕ್ಕಳಿಗೆ ಈ ಥರ ಆರೋಗ್ಯಕ್ಕೆ ಹಣ್ಣು ಸಿಕ್ಕಿದ್ರೆ ಈ ಥರ ಮಾಡಿಕೊಡಿ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.